ಹಾಯ್ ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನಂತ ಹೇಳಿದ್ರೆ, ನಾನು ಇಷ್ಟು ಪ್ರತಿದಿನ ನಿಮಗೋಸ್ಕರ ಒಂದು ಹೊಸ ಹೊಸ ವಿಡಿಯೋನ ಮಾಡೋದಕ್ಕೆ, ಹೊಸ ಟಾಪಿಕ್ಗಳನ್ನ ಏನು ಟ್ರೆಂಡಿಂಗಲ್ಲಿರುತ್ತೆ, ನಮ್ಮ ಒಂದು ಜನತೆಗೆ ಏನು ಬೇಕಾಗಿದೆ, ಆ ಒಂದು ಟಾಪಿಕ್ ರಿಲೇಟೆಡೇ ನಾನು ವಿಡಿಯೋ ಮಾಡ್ತಾ ಬಂದಿದ್ದೀನಿ. ಸೊ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ಥರ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಹೇಳ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹಂಗೆ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ಇದೆಲ್ಲ ಆದಮೇಲೆ ಹೇಳ್ತಾ ಇದ್ದೀನಿ ಅಂತ ಬೇಜಾರಾಗಬೇಡಿ. ಸೊ ಹೇಳ್ತೀನಿ ಕೇಳಿ. ಇವತ್ತಿನ ವಿಡಿಯೋ ಬಂದು ಭಾಗ್ಯಲಕ್ಷ್ಮಿ ಬಾಂಡ್. ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಹೇಳಿದರೆ, ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ತುಂಬ ಒಂದು ಕನಸನ್ನು ಕಟ್ಕೊಂಡು ಈ ಒಂದು ಯೋಜನೆಯನ್ನು ಜಾರಿಗೆ ತರ್ತಾರೆ. ಆ ಒಂದು ಯೋಜನೆನೇ ಭಾಗ್ಯಲಕ್ಷ್ಮಿ ಯೋಜನೆ ಆಗಿರುತ್ತೆ. ಆ ಟೈಮಲ್ಲಿ ಒಂದು ಸೈಕಲ್ದಾಗಿರ್ಬೋದು ಮತ್ತು ಭಾಗ್ಯಲಕ್ಷ್ಮಿದಾಗಿರ್ಬೋದು, ಇದನ್ನು ಯಡಿಯೂರಪ್ಪ ಅವರ ಸರ್ಕಾರ ತೊಗೊಂಬಂದಿತ್ತು ಸಮ್ಮಿಶ್ರ ಸರ್ಕಾರ ಇದ್ದಾಗ. ಬಟ್ ಇದು ಅವರ ಒಂದು ಕನಸಾಗಿತ್ತು. ಇದು ಹದಿನೆಂಟು ವರ್ಷ ಆದಮೇಲೆ ಆ ಮಕ್ಕಳಿಗೆ ಒಂದಿಷ್ಟು ಅಮೌಂಟ್ ಸಿಗಬೇಕು ಅಂದರೆ, ಹೆಣ್ಮಕ್ಳನ್ನ ಎತ್ತಿರ್ತಕ್ಕಂಥ ತಂದೆ ತಾಯಿಗಳಿಗೆ ಸರ್ಕಾರದಿಂದ ಒಂದು ಏನಾದರೂ ಕೊಡಬೇಕು ಅನ್ನೋ ಒಂದು ಕನಸನ್ನು ಹೊತ್ಕೊಂಡು ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಅವರು ಜಾರಿಗೆ ತೊಗೊಂಬಂದಿದ್ರು. ಆ ಒಂದು ಭಾಗ್ಯಲಕ್ಷ್ಮಿ ಯೋಜನೆಗೆ ಇವಾಗ ಹದಿನೆಂಟು ವರ್ಷ ತುಂಬುವಂಥ ಒಂದು ಸಮಯ ಬಂದಿದೆ. ಸೊ ಯಾರೆಲ್ಲ ಆವಾಗ ಆ ಟೈಮಲ್ಲಿ ಹೆಣ್ಮಕ್ಳು ಇರ್ತಕ್ಕಂಥವ್ರು ಎರಡು ಹೆಣ್ಮಕ್ಳಿಗೆ ಅವಕಾಶ ಕೊಟ್ಟಿದ್ರು. ಒಂದನೇ ಮಗುವಿಗೆ ಬಂದು ಹತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಡೆಪಾಸಿಟ್ ಮಾಡ್ತಾರೆ. ಇನ್ನೊಂದು ಮಗುವಿಗೆ ಬಂದು ಅವರು ಹದಿನೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿನ ಡೆಪಾಸಿಟ್ ಮಾಡ್ತಾರೆ. ಅದು ಹದಿನೆಂಟು ವರ್ಷ ಆದಮೇಲೆ ಒಂದಷ್ಟು ಅಮೌಂಟ್ ಆಗಿ ಆ ಒಂದು ತಂದೆ ತಾಯಿಗಳಿಗೆ ಮಗುವಿನ ಎಜುಕೇಷನ್ಗಾಗಿರ್ಬೋದು, ಮದುವೆಗಾಗಿರ್ಬೋದು ತಲುಪಿಸ್ಬೇಕು ಅನ್ನೋ ಒಂದು ಇಂಟೆನ್ಷನನ್ನು ಇಟ್ಕೊಂಡು ಆ ಒಂದು ಸರ್ಕಾರ ಅವತ್ತು ಈ ಒಂದು ಯೋಜನೆಯನ್ನು ಕೈಗೊಳ್ಳುತ್ತೆ. ಆ ಯೋಜನೆ ಇವತ್ತು ಬೆಳೆದು ಮರವಾಗಿ ನಿಂತ್ಕೊಂಡಿದೆ. ಇದ್ರ ಬಗ್ಗೆ ಒಂದಷ್ಟು ಗೊಂದಲಗಳಿದೆ. ಇದು ಯಾವಾಗ ಬರುತ್ತೆ, ಹೆಂಗೆ ಬರುತ್ತೆ, ಇದನ್ನು ತಗೊಳ್ಲಿಕ್ಕೆ ಏನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ, ನಾವು ಯಾವಾಗಿಂದ ಅಪ್ಲೈ ಮಾಡಬೇಕು ಅನ್ನೋದು ಸುಮಾರಷ್ಟು ಜನಕ್ಕೆ ಗೊತ್ತಿಲ್ಲ. ಏನಕ್ಕಂತ ಹೇಳಿದರೆ, ನಿನ್ನೆ ಮೊನ್ನೆ ಇರುವಂಥ ಸುದ್ದಿನೇ ನಾಳೆ ನಾಡಿದ್ದಲ್ಲಿ ಇರೋದಿಲ್ಲ. ಇದು ಹದಿನೆಂಟು ವರ್ಷ ಆಗಿದೆ. ಈ ಹದಿನೆಂಟು ವರ್ಷದಲ್ಲಿ ಎಷ್ಟು ಜನ ಬಾಂಡನ್ನು ಕಾಪಾಡ್ಕೊಂಡು ಬಂದಿದ್ದಾರೆ, ಎಷ್ಟು ಜನಕ್ಕೆ ಇದ್ರ ಬಗ್ಗೆ ನಾಲೆಡ್ಜ್ ಇದೆ ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ. ಸೊ ನಾನು ಈ ಒಂದು ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ಹೇಳ್ತೀನಿ. ಇನ್ ಕೇಸ್ ವಿಡಿಯೋ ಲೆಂತಿ ಆಯಿತು ಅಂತ ಹೇಳಿದರೆ ಪಾರ್ಟ್ ಟೂ ಆಗಿ ಬಿಡ್ತೀನಿ ನೋಡಿ. ಸಂಪೂರ್ಣ ಇನ್ಫಾರ್ಮೇಷನು, ಭಾಗ್ಯಲಕ್ಷ್ಮಿ ಬಾಂಡ್ ತೊಗೊಳೋದಕ್ಕೆ ಏನೆಲ್ಲ ಅರ್ಹತೆ ಬೇಕು, ಏನೆಲ್ಲ ದಾಖಲಾತಿಗಳು ಬೇಕು, ನಾವು ಯಾವ ರೀತಿ ಪಡ್ಕೋಬೇಕು ಅನ್ನೋದನ್ನು ಸಂಪೂರ್ಣವಾದ ಇನ್ಫಾರ್ಮೇಷನನ್ನು ನಾನು ಈ ಒಂದು ವಿಡಿಯೋದಲ್ಲಿ ನೋಡ್ತೀನಿ. ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದು ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ದುಡ್ಡಿಗೆ ಸಂಬಂಧಪಟ್ಟಿರೋದಾಗಿರುತ್ತೆ. ದಯವಿಟ್ಟು ದಯವಿಟ್ಟು ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಸೊ ಇವಾಗ ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ನೋಡೋದಾದರೆ, ನಾನು ಹೇಳಿದ್ದೆ ನಿಮಗೆ, ಎರಡು ಸಾವಿರದ ಆರರಲ್ಲಿ ಯಡಿಯೂರಪ್ಪನವರ ಸಮ್ಮಿಶ್ರ ಸರ್ಕಾರ ಇದ್ದಾಗ ಯಡಿಯೂರಪ್ಪಾಜಿಯವರು ಈ ಒಂದು ಯೋಜನೆಯನ್ನು ಜಾರಿಗೆ ತಗೊಂಡು ಬರ್ತಾರೆ. ಸೊ ಅಲ್ಲಿ ಒಂದು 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 ಕುಟುಂಬಕ್ಕೆ ಅಂದರೆ ಒಬ್ಬ ತಂದೆ ತಾಯಿಗೆ ಇಬ್ಬರು ಹೆಣ್ಮಕ್ಳಿದ್ರೆ ಅವರಿಗೆ ಭಾಗ್ಯಲಕ್ಷ್ಮಿ ಬಾಂಡಿಗೆ ಅರ್ಹರಾಗಿರ್ತಾರೆ. ಅದು ಬಿ ಪಿ ಎಲ್ ಕಾರ್ಡ್ ಇರೋರು ಮಾತ್ರ ಅರ್ಹರಾಗಿರ್ತಾರೆ. ಬಟ್ ಆ ಒಂದು ಟೈಮಲ್ಲಿ ಏನಾಯಿತು, ಎರಡು ಲಕ್ಷದ ಮೂವತ್ತು ಸಾವಿರ ಜನರು Bagyalakshmi ಯೋಜನೆಯನ್ನು ಯೋಜನೆಯನ್ನು ಪಡ್ಕೊಂಡ್ರು ಅವರು. ಬಟ್ ಅಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಏನಾಯಿತು ಅಂತ ಹೇಳಿದರೆ, ಎರಡು ಲಕ್ಷದ ಮೂವತ್ತು ಸಾವಿರ ಜನ ಏನು ಬಾಂಡನ್ನು ಪಡ್ಕೊಂಡ್ರಲ್ವ, ಎಲ್ಲರೂ ಪಡ್ಕೊಂಡಿರ್ತಕ್ಕಂಥ ಡೇಟ್ಗಳು ಒಂದೇ ಇಲ್ಲ, ತಿಂಗಳುಗಳು ಒಂದೇ ಇಲ್ಲ, ಹಿಂದೆ ಮುಂದೆ ಹಿಂದೆ ಮುಂದೆ ಪಡ್ಕೊಂಡ್ರು. ಸೊ ಆ ಒಂದು ಟೈಮಲ್ಲಿ ತುಂಬ ಒಂದು ಫಂಕ್ಷನ್ಗಳ ರೀತಿ ಮಾಡಿಬಿಟ್ಟು ಆ ಬಾಂಡ್ಗಳನ್ನ ವಿತರಣೆಯನ್ನು ಮಾಡಿದರು. ಇದು ತುಂಬ ಜನಕ್ಕೆ ಗೊತ್ತಿದೆ ಅಂತ ತಿಳ್ಕೊತೀನಿ. ಸೊ ಇನ್ನೊಂದು ಏನಂತ ಹೇಳಿದರೆ, ಬಿ ಪಿ ಎಲ್ ಕಾರ್ಡ್ ಇದ್ದವ್ರು ಮಾತ್ರ ಈ ಕಾರ್ಡಿಗೆ ಅರ್ಹರು ಅಂತ ಅವಾಗಿತ್ತು. ಬಟ್ ಆವಾಗಲೂ ಏನು ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಇವಾಗ ಬಾಂಡ್ ತೊಗೋಬೇಕಾದ್ರೆ ಎಲ್ಲರದ್ದು ಬಂಡವಾಳ ಗೊತ್ತಾಗೋದು. ಎ ಪಿ ಎಲ್ ಇರೋರು ತೊಗೊಂಡಿದ್ದಾರೋ ಬಿ ಪಿ ಎಲ್ ಇರೋರು ತೊಗೊಂಡಿದ್ರೋ ನಮ್ಗೆ ಅದು ಗೊತ್ತಿಲ್ಲ. ಇವಾಗ ರೇಷನ್ ಕಾರ್ಡ್ದು ಹೆಂಗಾಗಿದೆ ಅಲ್ವಾ, ಸೊ ಅದೇ ಥರನೇ ಇದು ಏನು ಗೊಂದಲಗಳು ಸೃಷ್ಟಿಯಾಗುತ್ತೋ ನಿಜವಾಗ್ಲೂ ಗೊತ್ತಿಲ್ಲ, ಇದನ್ನು ಕಾದು ನೋಡಬೇಕಾಗಿದೆ. ಸೊ ಇವಾಗ ಹೇಳೋದಾದರೆ, ಮೊದಲನೇ ಮಗುವಿಗೆ ಬಂದು ಹತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿಯನ್ನು ಎಲ್ ಐ ಸಿನಲ್ಲಿ ಮತ್ತು ಪೋಸ್ಟ್ ಆಫೀಸಲ್ಲಿ ಎರಡೂ ಕಡೆಯೂ ಸರ್ಕಾರ ಮಗು ಹೆಸರಿಗೆ ಠೇವಣಿಯನ್ನು ಹಾಕುತ್ತೆ. ಅಂದರೆ ಅದು ಹದಿನೆಂಟು ವರ್ಷ ಆದಮೇಲೆ ಒಂದಷ್ಟು ಅಮೌಂಟ್ ಆ ಮಗುವಿನ ಒಂದು ವಿದ್ಯಾಭ್ಯಾಸಕ್ಕಾಗಿರ್ಬೋದು ಇಲ್ಲ ಮದುವೆಗಾಗಿರ್ಬೋದು ಸಿಗ್ಬೋ ಸಿಗಬೇಕು ಅನ್ನೋ ಒಂದು ಇಂಟೆನ್ಷನನ್ನು ಇಟ್ಕೊಂಡು ಠೇವಣಿ ಹಾಕುತ್ತೆ. ಮೊದಲನೇ ಮಗುವಿಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿನ ಠೇವಣಿ ಹಾಕುತ್ತೆ ಎಲ್ ಐ ಸಿ ಅಥವಾ ಪೋಸ್ಟ್ ಆಫೀಸ್ ಎರಡು ಕಡೆ. ಕೆಲವೊಬ್ಬರಿಗೆ ಎಲ್ ಐ ಸಿದು ಸಿಕ್ಕಿದೆ, ಕೆಲವೊಬ್ಬರಿಗೆ ಪೋಸ್ಟ್ ಆಫೀಸ್ ಬಾಂಡ್ಗಳು ಸಿಕ್ಕಿದ್ದಾವೆ, ಗೊತ್ತಾಯ್ತಲ್ವಾ? ಸೊ ಎರಡನೇ ಮಗುವಿಗೆ ಬಂದು ಹದಿನೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿನ ಹಾಕುತ್ತೆ ಸರ್ಕಾರ. ಹದಿನೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಎರಡನೇ ಮಗುವಿಗೆ ಹಾಕುತ್ತೆ. ಮೊದಲನೇ ಮಗುವಿನ ಹತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಏನಿದೆ ಅಲ್ವಾ, ಅದು ಹದಿನೆಂಟು ವರ್ಷ ಆದಮೇಲೆ ಒಂದು ಲಕ್ಷದ ತೊಂಬತ್ತೇಳು ಸಾವಿರ ರೂಪಾಯಿ ಇವಾಗ ಸಿಗುತ್ತೆ. ಹತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಅಂತ ಬಾಂಡಲ್ಲಿ ಮೆನ್ಷನ್ ಆಗಿದ್ದರೆ ನಿಮ್ಮ ಮಗುವಿಗೆ ಬಂದು ಒಂದು ಲಕ್ಷದ ತೊಂಬತ್ತೇಳು ಸಾವಿರ ಹಣ ಸಿಗುತ್ತೆ. ಅದೇ ಏನಾದರೂ ನಿಮ್ಮ ಮಗು ಎರಡನೇ ಮಗು ಇತ್ತು, ನಿಮ್ಮ ಬಾಂಡಲ್ಲಿ ಹದಿನೆಂಟು ಸಾವಿರದ ಮುನ್ನೂರ ಐವತ್ತಿತ್ತು ಅಂತೇಳಿದರೆ ನಿಮಗೆ ಬಂದು ಒಂದು ಲಕ್ಷದ ಐವತ್ತೆರಡು ಸಾವಿರ ರೂಪಾಯಿ ಹಣ ಸಿಗುತ್ತೆ. ಕ್ಲಿಯರ್ ಆಯ್ತಲ್ವ? ಇದರಲ್ಲಿ ನಿಮ್ಮ ಬಾಂಡಲ್ಲಿ ಎಷ್ಟು ಅಮೌಂಟ್ ಇದೆ, ನಿಮಗೆ ಎಷ್ಟು ಅಮೌಂಟ್ ಬರುತ್ತೆ ಅನ್ನೋದು ಕ್ಲಿಯರ್ ಆಗಿದೆ ಇವಾಗ. ಸೊ ಇವಾಗ ನೆಕ್ಸ್ಟ್ ಪಾರ್ಟು, ಈ ಹಣನ ಪಡ್ಕೋಬೇಕಂತೇಳಿದರೆ ಏನು ಮಾಡಬೇಕು? ಬಟ್ ಅವಾಗ ಹೇಳಿದ್ದೇನಂತ ಹೇಳಿದರೆ, ಅಂಗನವಾಡಿಯವರು ಪ್ರತಿ ತಿಂಗಳು ಮಗುವಿನ ಒಂದು ಏನು ಏನೋ ಹೆಜ್ಜೆ ಗುರುತಂತ ಕೊಡಬೇಕು, ಆಮೇಲೆ ಮಗುವಿನ ರಿಪೋರ್ಟ್ ಕಲೆಕ್ಟ್ ಮಾಡಬೇಕು, ಏನೇನೋ ಒಂದಷ್ಟು ರೂಲ್ಸ್ಗಳನ್ನ ಹೇಳಿದರು. ಆದರೆ ಅಂಗನವಾಡಿ ಟೀಚರ್ಗಳು ಚೇಂಜ್ ಆದರು, ಮತ್ತು ಅಂಗನವಾಡಿ ಟೀಚರ್ಗಳು ದುಡ್ಡಿಸ್ಕೊಂಡು ಬಾಂಡ್ ಕೊಟ್ಟಿರೋರು ಆ is bond ತೊಗೊಂಡಿರ್ತಕ್ಕಂಥ ಪೋಷಕರಿಗೆ ಅವರು ರೆಸ್ಪಾನ್ಸ್ ಮಾಡದೇ ಇರೋಂಥ ಉದಾಹರಣೆಗಳು ತುಂಬಾ ಇದ್ದಾವೆ. ಸೊ ಈ ಥರದ್ದೆಲ್ಲ ಇವಾಗ ಬರುತ್ತೆ, ಅದೆಲ್ಲ ಬೈಲಿಗೆ ಬರುತ್ತೆ. ಇವಾಗ ಭಾಗ್ಯಲಕ್ಷ್ಮಿ ಬಾಂಡ್ದು ಏನಾದರೂ ಬಂತು ಅಂತ ಹೇಳಿದರೆ ಎಷ್ಟು ಜನ ಜಗಳ ಮಾಡ್ತಾರೋ ಗೊತ್ತಿಲ್ಲ, ಇದರಲ್ಲಿ ಎಲ್ಲಾರ್ದು ತುಂಬ ಜನ ತಪ್ಪಿರುತ್ತೆ. ಸೊ ಈ ಥರ ಇದ್ದಾಗ ಇವಾಗ ನೀವು ಈ ಬಾಂಡನ್ನು ತೊಗೊಳ್ಬೇಕು ಅಂತ ಹೇಳಿದರೆ ಆ ಟೈಮಲ್ಲೇ ಸರ್ಕಾರ ಅನೌನ್ಸ್ ಮಾಡಿತ್ತು, ಮಗುವಿನ ಕಂಪಲ್ಸರಿ ಎಂಟನೇ ಕ್ಲಾಸ್ವರೆಗೂ ಓದಿಸಿರ್ಬೇಕು, ಮತ್ತು ತಂದೆ ತಾಯಿ ತಂದೆ ತಾಯಿ ಬಂದು ಲೀಗಲಿ ತಂದೆ ತಾಯಿ ಆಗಿರಬೇಕು. ಇನ್ ಕೇಸ್ ಅಡಾಪ್ಟ್ ಮಾಡ್ಕೊಂಡಿದ್ರೆ ಅದು ಅಡಾಪ್ಟೆಡ್ ಮದರ್ ಅಂತಂದು ಹೇಳ್ಬಿಟ್ಟು, ಅಂದರೆ ಅಡಾಪ್ಟ್ ಮಾಡ್ಕೊಂಡ್ರೆ ಪೇರೆಂಟ್ಸ್ ಅಂತ ಹೇಳ್ಬಿಟ್ಟು ಅದು ಲೀಗಲಿ ಪ್ರೂವ್ ಆಗಿರಬೇಕು ಅನ್ನೋದನ್ನು ಸರ್ಕಾರ ಕರೆಕ್ಟಾಗಿ ಇನ್ಫಾರ್ಮೇಷನನ್ನು ಕೊಟ್ಟಿತ್ತು. ಆಮೇಲೆ B P L card compulsory ಇರಬೇಕು ಅನ್ನೋ ಒಂದು ಇನ್ಫಾರ್ಮೇಷನ್ ಅದರಲ್ಲೇ ಇದೆ. ಮಗುನ ಹದಿನೆಂಟು ವರ್ಷಕ್ಕಿಂತ ಮುಂಚೆ ಮದುವೆ, ಈ ಪರ್ಪಸ್ ಈ ಭಾಗ್ಯಲಕ್ಷ್ಮಿ ಯೋಜನೆ ತೊಗೊಂಬಂದಿದ್ದೆ ಬಾಲ್ಯ ವಿವಾಹ ಮತ್ತು ಇನ್ನೊಂದೇನಂತ ಹೇಳಿದರೆ ಚಿಕ್ಕ ಮಕ್ಕಳು ಕೆಲ್ಸಕ್ಕೆ ಹೋಗೋದೇನೋ ಹೇಳ್ತಾರಲ್ವಾ, ಏನೋ ಅದು ವರ್ಡ್ ತಲೆಯಲ್ಲಿದೆ ಬರ್ತಿಲ್ಲ, ಸೊ ಹೇಳ್ತೀನಿ. ಬಾಲ್ಯ ವಿವಾಹ ರದ್ದು ಮಾಡೋದು ಮತ್ತು ಬಾಲಕಾರ್ಮಿಕರು ಬಾಲಕಾರ್ಮಿಕರನ್ನು ಅವರು ತಡೆ ಹಿಡಿಬೇಕು ಅಂತ ಹೇಳ್ಬಿಟ್ಟು, ಸಾರಿ ಇದು ತಲೆಯಲ್ಲಿತ್ತು ಬರಲಿಲ್ಲ ನನಗೆ, ಎಷ್ಟೊಂದು ವಿಚಾರಗಳು ಹೇಳ್ಬೇಕಂತಿರ್ತೀನಿ, ಹಿಂದೆ ಮುಂದೆ ಆಗುತ್ತೆ, ಏನು ಅನ್ಕೋಬೇಡಿ. ಸೊ ಬಾಲ್ಯ ವಿವಾಹ ಮತ್ತು ಬಾಲಕಾರ್ಮಿಕ ಪದ್ಧತಿನ ನಿರ್ಮೂಲನೆ ಮಾಡಬೇಕು ಅನ್ನೋ ಒಂದು ಉದ್ದೇಶನ ಇಂಟೆನ್ಷನಲ್ಲಿ ಇಟ್ಕೊಂಡು ಸರ್ಕಾರ ಈ ಒಂದು ಯೋಜನೆಯನ್ನು ತೊಗೊಂಡು ಬಂತು. ಸೊ ಇವಾಗ ಇದಕ್ಕೆ ಏನಂತ ಹೇಳಿದರೆ, ಒಂದು ಮಗುವಿನ ಆಧಾರ್ ಕಾರ್ಡ್ ಇರಬೇಕು, ಭಾಗ್ಯಲಕ್ಷ್ಮಿ ಬಾಂಡ್ ಕಂಪಲ್ಸರಿ ಇರಬೇಕು, ಮತ್ತು ತಂದೆ ತಾಯಿ ಆಧಾರ್ ಕಾರ್ಡು, ಚಾಲ್ತಿಯಲ್ಲಿರುವ ಬ್ಯಾಂಕ್ ಅಕೌಂಟು ಖಾತೆ ಬೇಕು, ಮತ್ತು ತಂದೆ ತಂದೆ ತಾಯಿ ಜೊತೆಗೆ ಮಗುವಿನ ಒಂದು ಫೋಟೋ ಇರಬೇಕು. ಇದು ಆವಾಗ್ಲೂ ಕೇಳಿದರು, ಇದು ಈ ಫೋಟೋ ಕಂಪಲ್ಸರಿ ಇವಾಗ್ಲೂ ಕೊಡಬೇಕು. ಮತ್ತು ಮಗುವಿನ ಎಜುಕೇಷನ್ ವಿದ್ಯಾಭ್ಯಾಸದ ಪುರಾವೆ ಬೇಕು. ಹದಿನೆಂಟು ವರ್ಷ ತುಂಬೋದ್ರೊಳಗೆ ಮಗುವಿನ ಮದುವೆನ ಮಾಡಿರಬಾರ್ದು, ಗೊತ್ತಾಯ್ತಲ್ವಾ? ಹದಿನೆಂಟು ವರ್ಷಕ್ಕಿಂತ ಮುಂಚೆ ಮಗುವಿನ ಮದುವೆನ ಮಾಡಿರಬಾರ್ದು. ಸಪೋಸ್ ಏನಾದರೂ ಆ ಒಂದು ಮಗು ಹೆಸರು ಚೇಂಜ್ ಆಗಿತ್ತು, ಇಲ್ಲ ತಂದೆ ತಾಯಿ ಹೆಸರು ಚೇಂಜ್ ಆಗಿತ್ತು, ಭಾಗ್ಯಲಕ್ಷ್ಮಿ ಬಾಂಡ್ ಕಳೆದೋಗಿದೆ, ಇದಕ್ಕೆಲ್ಲ ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಬಾಂಡ್ ಕಳೆದೋಗಿದ್ರೆ ನೀವು ಕಂಪ್ಲೇಂಟ್ ಕೊಡಲೇಬೇಕು, ಅದು ಎಫ್ ಐ ಆರ್ ಆಗಿರಬೇಕು. ಭಾಗ್ಯಲಕ್ಷ್ಮಿ ಬಾಂಡ್ ನಮ್ಮದು ಕಳೆದೋಗಿದೆ, ಈ ಒಂದು ಇಸ್ವಿನಲ್ಲಿ ನಮ್ಮ ಮಗು ಹುಟ್ಟಿತ್ತು, ಇದರ ಈ ಒಂದು ಇಸ್ವಿನಲ್ಲಿ ನಮಗೆ ಭಾಗ್ಯಲಕ್ಷ್ಮಿ ಬಾಂಡ್ ಸಿಕ್ಕಿತ್ತು, ಇಂಥ ಒಂದು ಅಂಗನವಾಡಿ ಇದೆ, ಇದು ಕಾರ್ಡ್ ನಮ್ದು ಕಳೆದೋಗಿದೆ ಅಂತೇಳಿ ಕಂಪ್ಲೇಂಟ್ ಕೊಡಬೇಕು, ಅದು ಎಫ್ ಐ ಆರ್ ಆಗಬೇಕು. ಆ ಒಂದು ಕಾಪಿನ ನೀವು ತೊಗೊಂಡೋಗಿ ಸಿ ಡಿ ಪಿ ಒ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ C D P O office ಇರುತ್ತೆ, ಅಲ್ಲಿ ಹೋಗಿ ಅವರಿಗೆ ನೀವು ಕಂಪ್ಲೇಂಟ್ ಕಾಪಿನ ಕೊಟ್ಟರೆ ಅವ್ರ ಕಡೆ ಒಂದು ಜೆರಾಕ್ಸ್ ಪ್ರತಿಗಳಿರುತ್ತೆ, ಅವರು ಅದನ್ನು ನಿಮಗೆ ಕೊಡ್ತಾರೆ. ಕೊಟ್ಟಾಗ ಇದಕ್ಕೆ ಆದಂಥ ಒಂದು ಸಪ್ರೇಟ್ ಕಾನೂನಿದೆ, ಆ ಒಂದು ಮುಖಾಂತರ ಅವ್ರು ನಿಮಗೆ ಬಾಂಡನ್ನು ತಲುಪಿಸ್ತಾರೆ. ಸಪೋಸ್ ಏನಾದರೂ ಮಗುವಿನ ಹೆಸರು ಚೇಂಜ್ ಆಗಿತ್ತು, ಇಲ್ಲ ತಂದೆ ತಾಯಿ ಚೇಂಜ್ ಆಗಿದ್ರು ಅಂತ ಹೇಳಿದರೆ, ಇದಕ್ಕೂ ಅಷ್ಟೇ, ತಂದೆ ತಾಯಿ ಚೇಂಜ್ ಆಗಿದ್ರೆ ಪೇರೆಂಟ್ಸು, ಇಲ್ಲ ಮಗು ಏನಾದರೂ ತಾಯಿ ತೀರ್ಕೊಂಡಿದ್ದಾರೆ, ತಂದೆ ತೀರ್ಕೊಂಡಿದ್ದಾರೆ, ಇಲ್ಲ ಅವ್ರು ಇನ್ನೊಂದು ಮದುವೆ ಆಗಿದ್ದಾರೆ, ಇಲ್ಲ ಅಪ್ಪ ಅಮ್ಮ ಇಲ್ದಲೇ ಮಗುನ ಬೇರೆಯವ್ರು ದತ್ತು ಪಡೆದಿದ್ದಾರೆ, ಈ ಥರದ್ದು ನಾನು ಇದು ಕಾನೂನಾತ್ಮಕವಾಗಿ ಹೇಳ್ತಾ ಇದ್ದೀನಿ, ಯಾರನ್ನೂ ಇಂಟೆನ್ಷನ್ನಾಗಿ ಇಟ್ ಇಟ್ಕೊಂಡು ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ಈ ಥರ ಪೇರೆಂಟ್ಸ್ ಏನಾದರೂ ಚೇಂಜ್ ಆಗಿದ್ರು ಅಂತ ಹೇಳಿದರೆ ಅದು ಲೀಗಲಿನೇ ಆಗಿರಬೇಕು. ಪೇರೆಂಟ್ಸು ಏನಕ್ಕೆ ಚೇಂಜ್ ಆದರು, ಅದು ಅವ್ರೇನಾದ್ರು ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾರಾ ಇಲ್ವಾ, ಮಗುವಿಂದ ಪೋಷಣೆ ಮಾಡ್ತಾ ಇದ್ದಾರಾ ಇಲ್ವಾ ಅನ್ನೋದು ಅದು ಲೀಗಲಿನೇ ಪ್ರೂವ್ ಆಗಿರಬೇಕು, ಗೊತ್ತಾಯ್ತಲ್ವಾ? ಸೊ ಅದು ಬಿಟ್ಟರೆ ನೆಕ್ಸ್ಟು ಮಗುವಿನ ಹೆಸರು ಏನಾದ್ರು ಚೇಂಜ್ ಆಗಿತ್ತು ಅಂತ ಹೇಳಿದರೆ, ಯಾ ಇನ್ಷಿಯಲ್ ಅದೇನಾದ್ರು ಚೇಂಜ್ ಆಗಿತ್ತು ಅಂತ ಹೇಳಿದರೆ ಆ ಒಂದು ಆಧಾರ್ ಕಾರ್ಡನ್ನ ತೊಗೊಂಡು ಏನಕ್ಕೆ ಹೆಸರು ಚೇಂಜ್ ಆಗಿದೆ ಅನ್ನೋ ಒಂದು ಲೆಟರನ್ನ ತೊಗೊಂಡು, ಭಾಗ್ಯಲಕ್ಷ್ಮಿ ಬಾಂಡ್ ಜೆರಾಕ್ಸ್ನ ತೊಗೊಂಡು, ಮಗುವಿನ ಆಧಾರ್ ಕಾರ್ಡನ್ನ ತೊಗೊಂಡು ಎಗೇನ್ ಇದನ್ನು ಸಿ ಡಿ ಪಿ ಒ ಆಫೀಸಲ್ಲಿ ತೊಗೊಂಡೋಗ್ಬೇಕು. ಸಿ ಡಿ ಪಿ ಒ ಆಫೀಸಲ್ಲಿ ತೊಗೊಂಡೋಗಿ ಅವರಿಗೆ ಒಂದು ಅರ್ಜಿನ ನೀವು ಕೊಡಬೇಕು, ಈ ಥರ ಇದ್ದಿದ್ದು ಈ ಥರ ಆಗಿದೆ ಅಂತೇಳಿ ನೀವು ಅರ್ಜಿನ ಕೊಡಬೇಕು. ಅದು ಅಲ್ಲಿಂದ ಸರಿ ಮಾಡಿ ನಿಮಗೆ ತಲುಪಿಸ್ತಾರೆ, ಗೊತ್ತಾಯ್ತಲ್ವಾ? ಸೊ ಈಗ ಭಾಗ್ಯಲಕ್ಷ್ಮಿ ಬಾಂಡಲ್ಲಿ ಏನಾದರೂ ತಿದ್ದುಪಡಿಗಳಿದ್ರೆ ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಯಿತು, ಮತ್ತು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದು ನಿಮಗೆ ಗೊತ್ತಾಯಿತು. ಸೊ ಇವಾಗ ಭಾಗ್ಯಲಕ್ಷ್ಮಿ ಬಾಂಡ್ ಯಾರಿಗೆ ಬರುತ್ತೆ? ಬಿ ಪಿ ಎಲ್ ಕಾರ್ಡ್ ಕಡ್ಡಾಯ ಇರಬೇಕು, ಅಂಥವ್ರಿಗೆ ಮಾತ್ರ ಬರುತ್ತೆ. ಮಗು ಬಂದು ಬಾಲ್ಯ ವಿವಾಹ ಆಗಿರ್ಬೋದು ಮತ್ತು ಬಾಲಕಾರ್ಮಿಕರಾಗಿರ್ಬಾರ್ದು, ಅಂಥವ್ರಿಗೆ ಈ ಒಂದು ಕಾರ್ಡ್ ಬರುತ್ತೆ. ಇದು ಕಾರ್ಡಿನ ಹಿಂದ್ಗಡೆನೆ ಮೆನ್ಷನ್ ಮಾಡಿರೋಂಥದ್ದು ಇದೆ.
ಸೊ ಈ ವಿಡಿಯೋದಲ್ಲಿ ನಿಮಗೆ ಇಷ್ಟು ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಇದರ ಕಂಪ್ಲೀಟ್ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಮಗುದು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಇದನ್ನು ನಾವೆಲ್ಲಿ ಸಲ್ಲಿಕೆ ಮಾಡಬೇಕು, ಮತ್ತು ಏನಂತ ಹೇಳಿದರೆ ಇನ್ ಕೇಸ್ ಮಗು ಏನಾದರೂ ಬೇರೆಯವರ ಒಂದು ಸುಪರ್ದಿಯಲ್ಲಿ ಬೆಳೀತಾ ಇದ್ದರೆ ಅದನ್ನು ನಾವು ಹೆಂಗೆ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾರೆಲ್ಲ ಭಾಗ್ಯಲಕ್ಷ್ಮಿ ಬಾಂಡ್ನವ್ರು ಇದ್ದೀರಲ್ವ, ಈ ವಿಡಿಯೋ ನಿಮಗೆ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಈ ಎರಡೂ ವಿಡಿಯೋನ ಮಿಸ್ ಮಾಡ್ದಲೇ ನೋಡಿ. ಕೊನೆವರೆಗೂ ನಾನು ವಿಡಿಯೋ ನೋಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಕೊನೆವರೆಗೂ ವಿಡಿಯೋ.